ನಮಸ್ಕಾರ. ಮನೋಜ ಕಥಾ ವೇದಿಕೆಗೆ ಸ್ವಾಗತ. ಕಥೆ ಚೊಮ್ಮಲುಂಗ್ಮಾ, ಬರೆದವರು ಹರೀಶ್ ಕುಮಾರ್ ಎ. ಕಥೆ ಓದುವವರು ಡಾಕ್ಟರ್ ಕೃಷ್ಣವೇಣಿ ಶ್ರೀಧರ್. ಬನ್ನಿ ಕತೆಗೆ ಹೋಗೋಣ. ಅಧ್ಯಾಯ ಇಪ್ಪತ್ತು ಮುಂದುವರಿಯುತ್ತದೆ. ನೀವು ಏನೇ ಹೇಳಿ, ಅವಳು ಎಷ್ಟೇ ಸುಂದರವಾಗಿರಲಿ, ಅವಳ ಮನಸ್ಸಿನ ತುಂಬ ಕ್ರೋಧವೇ ತುಂಬಿದೆ ಎನಿಸ್ತು. ತಾನಾಗಿಯೇ ಹಣ್ಣುಗಳನ್ನು ಬಿಡಿಸಿ ನನ್ನ ಬಾಯಿಗೆ ಹಾಕಿದಳು. ನಾನು ತಿಂದೆ, ಅವಳು ಕುಡಿಸಿದ ನೀರು ಕುಡಿದೆ. ನಿಜವಾಗಿ ಹೇಳುತ್ತೇನೆ, ಅವಳು ನನಗೆ ಮಾಡಿರುವ ಅವಸ್ಥೆಯಿಂದ ನಾನು ಏನನ್ನೂ ತಿನ್ನಲು ಮನಸ್ಸು ಬರುತ್ತಾ ಇರಲಿಲ್ಲ. ಆದರೆ ಏಕೆ ತಿಂದೆ ಎಂದರೆ, ಒಂದು ಪಕ್ಷ ಅವಳ ಜೊತೆ ನಾನು ಹೋರಾಡುವ ಸಂದರ್ಭ ಬಂದರೆ ನನಗೆ ಶಕ್ತಿ ಬೇಕಲ್ಲ, ಅದಕ್ಕಾಗಿ ಅಷ್ಟೆ. ಕತ್ತಲೆಯನ್ನು ಮರೆ ಮಾಡಲು ಅವಳು ದೀವಟಿಗೆಗಳನ್ನು ಹೊತ್ತಿಸಿದ್ದಳು ನಿಜ. ಆದರೆ ಆ ದೀವಟಿಗೆಯ ಬೆಳಕಿಗೆ ಎಂಥವೋ ಚಿಟ್ಟೆಗಳು, ಹುಳುಗಳು ಬಂದು ನನ್ನನ್ನು ಮುತ್ತಿಕೊಂಡವು. ನಾನು ಮಲಗಿದ್ದ ಜಾಗದಲ್ಲಿ ಸಣ್ಣ ಇರುವೆಗಳು ಮುಂದೆ ಸಾಗುತ್ತಾ ಇದ್ದದ್ದರಿಂದ ನನಗೆ ಮೈಯೆಲ್ಲ ನವೆಯಾಗುತ್ತಾ ಇತ್ತು. ಇನ್ನೂ ನೀವು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಬಟನ್ ಒತ್ತಿ. ನಾವು ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಕ್ಷಣ ಬರುತ್ತದೆ. ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಬನ್ನಿ ಕಥೆಗೆ ಹೋಗೋಣ. ಅವಳ ಪರಿಸ್ಥಿತಿ ಏನೂ ನನಗಿಂತ ಬೇರೇನೂ ಆಗಿರಲಿಲ್ಲ. ಅವಳಿಗೂ ನನಗೂ ಒಂದೇ ಒಂದು ವ್ಯತ್ಯಾಸ ಎಂದರೆ, ಅವಳಿಗೆ ಕೆರೆತ ಬಂದರೆ ಕೆರೆಯಲು ಅವಳ ಕೈಗಳು ಸ್ವತಂತ್ರವಾಗಿದ್ದವು, ಆದರೆ ನನ್ನ ಕೈಗಳು ಬಂಧಿಸಲ್ಪಟ್ಟಿದ್ದವು ಅಷ್ಟೆ. ದೀವಟಿಗೆಯ ಬೆಳಕಿನಲ್ಲಿ ಚಂದಿರ ಮೂಡಿದಂತೆ ಫಳ ಫಳ ಹೊಳೆಯುತ್ತಾ ಇದ್ದ ಅವಳ ಆಕ್ರೋಶದ ಮುಖದಲ್ಲಿ ಭಯವೂ ಇದೆ ಎಂದು ನನಗೆ ಅನಿಸಿತ್ತು. ಅವಳು ಶಸ್ತ್ರವಿದ್ಯೆಗಳನ್ನು ಕಲಿತ ಕ್ಷತ್ರಿಯ ಅಥವಾ ಬ್ರಾಹ್ಮಣ ಕನ್ಯೆಯೇ ಇರಬಹುದು. ಆದರೆ ಅವಳ ಮುಖದಲ್ಲಿನ ಭಯ ಹೇಳುತ್ತಾ ಇತ್ತು, ಇವನನ್ನು ಹೇಗೋ ಕಟ್ಟಿಹಾಕಿದ್ದೇನೆ, ಮತ್ತೆ ಒಂದಷ್ಟು ಜನ ಶತ್ರುಗಳು ಬಂದರೆ ನಾನು ತಪ್ಪಿಸಿಕೊಂಡು ಓಡುವ ಉಪಾಯವೇನು ಎಂಬುದಾಗಿ. ನಾನು ಈಗ ಮೌನವನ್ನು ಮುರಿದು ಮಾತನಾಡಿದೆ. ಮಾನಿನಿ, ತಾವು ಏನೋ ಸಂಕಷ್ಟಕ್ಕೆ ಸಿಲುಕಿಕೊಂಡು ಇದ್ದೀರಿ ಎಂದು ನನಗೆ ಭಾಸವಾಗುತ್ತಾ ಇದೆ. ಖಂಡಿತವಾಗಿ ಹೇಳುತ್ತೇನೆ, ಹೊಳೆಯುವ ನಕ್ಷತ್ರಗಳ ಮೇಲೆ, ಮಿನುಗುವ ಗ್ರಹಗಳ ಮೇಲೆ ಆಣೆ ಮಾಡಿ ಹೇಳುತ್ತೇನೆ ಮಾನಿನಿ, ನಾನು ನಿಮ್ಮ ಶತ್ರುವೂ ಅಲ್ಲ. ನನ್ನಿಂದ ನಿಮಗೆ ಯಾವ ಸಮಸ್ಯೆಗಳೂ ಸಹ ಹುಟ್ಟುವುದಿಲ್ಲ. ದಯವಿಟ್ಟು ಕೇಳಿರಿ. ನನ್ನಿಂದ ತಮಗೆ ರಕ್ಷಣೆಯೇ ಹೊರತು ನನ್ನಿಂದ ಯಾವ ತೊಂದರೆಯೂ ಆಗುವುದಿಲ್ಲ. ದಯವಿಟ್ಟು ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಈ ಬಂಧನವನ್ನು ಬಿಡಿಸಿರಿ ಎಂದು ಅವಳಲ್ಲಿ ವಿನಂತಿ ಮಾಡಿಕೊಂಡೆ. ಅವಳು ಏಕಾಗ್ರತೆಯಿಂದ ಕುಳಿತು ಮುಂದಿನ ಮರಗಳನ್ನೇ ನೋಡುತ್ತಾ ಇದ್ದಳು.
ಮಾನಿನಿಯವರೇ, ನನ್ನನ್ನು ಅರ್ಥ ಮಾಡಿಕೊಳ್ಳಿರಿ. ನಾನು ನನ್ನ ಸೋದರಿಯನ್ನು ನೋಡಿಕೊಂಡು ಗಂಗೆಯಲ್ಲಿ ಮಿಂದು ನಂತರ ಹಿಮಾಲಯವನ್ನು ದರ್ಶಿಸಿ ಸ್ಪರ್ಶಿಸಿ ಸಪ್ತರ್ಷಿಗಳ ಆಶೀರ್ವಾದ ಪಡೆದುಕೊಂಡು ನನ್ನ ಮನಸ್ಸಿಗೆ ನೆಮ್ಮದಿ ಸಿಕ್ಕ ನಂತರ ಹಿಂದಿರುಗಿ ಬರುತ್ತೇನೆ. ದಯವಿಟ್ಟು ನನ್ನ ಬಂಧನವನ್ನು ಬಿಡಿಸಿರಿ ಎಂದು ಬೇಡಿಕೊಂಡೆ. ಅವಳು ಸಣ್ಣಗೆ ವ್ಯಂಗ್ಯವಾಗಿ ನಕ್ಕಳು. ನಿಮಗೆ ನಿಮ್ಮ ಸೋದರಿಯನ್ನು ಕಾಣುವ ಆಸೆಯೇನೋ ಸರಿ, ಆದರೆ ಶೂದ್ರರಾದ ತಮಗೆ ಹಿಮಾಲಯವನ್ನು ದರ್ಶಿಸುವ ಬಯಕೆ ಏಕೆ? ಅಲ್ಲಿ ವಾಸಿಸುವಂತಹ ಹಿಮಪಶುಗಳ ಬೇಟೆಯಾಡುವ ಉದ್ದೇಶವೇ? ನಿಮಗೆ ಸಪ್ತರ್ಷಿಗಳ ಆಶೀರ್ವಾದದಿಂದ ಆಗುವ ಪ್ರಯೋಜನವೇನು? ಅವಳ ಮಾತುಗಳು ನನ್ನೆದೆಯನ್ನು ಇರಿಯುತ್ತಾ ಇವೆ ಎನಿಸಿತು. ನನ್ನ ಮನಸ್ಸಿನ ಬೇಸರವನ್ನು ಅದುಮಿ ಹಿಡಿದುಕೊಂಡು ಕೇಳಿದೆ, ನಾವು ಶೂದ್ರರಾಗಿ ಹುಟ್ಟಿದ ಪಾಪವೇನು ಎಂದು ಕೇಳಿದೆ. ನಾವು ಹಿಮಾಲಯವನ್ನು ಬೇಟೆಯ ತಾಣವಾಗಿ ಮಾತ್ರ ಮಾಡಿಕೊಳ್ಳುವ ಉದ್ದೇಶ ಉಳ್ಳವರೇ? ನಾವು ಸಪ್ತರ್ಷಿಗಳ ಆಶೀರ್ವಾದ ಪಡೆಯಬಾರದೆ? ಅದು ನಿಷಿದ್ಧವೇ? ಅದನ್ನು ಯಾವ ಧರ್ಮಶಾಸ್ತ್ರ ಹೇಳಿದೆ? ಮನು ಬರೆದಿಟ್ಟಿದ್ದಾನೆಯೇ? ನನ್ನಲ್ಲಿ ಇನ್ನೂ ಹಲವಾರು ಪ್ರಶ್ನೆಗಳು ಹುಟ್ಟಿದ್ದುವು. ಆದರೆ ಇವಿಷ್ಟನ್ನೇ ಕೇಳಿದೆ. ಸೇವೆ ಮಾಡಿಕೊಂಡು ಹೊಟ್ಟೆ ಹೊರೆಯಬೇಕಾದ ಶೂದ್ರರಾದ ನೀವು ಕ್ಷತ್ರಿಯರಾಗುವ ಕನಸು ಕಂಡಿದ್ದೇಕೆ? ಅವಳ ಪ್ರಶ್ನೆಗಳು ನನ್ನ ಅಂತರಂಗವನ್ನು ಕೆಣಕುತ್ತಾ ಇದ್ದವು. ಆದರೂ ನಾನು ತಾಳ್ಮೆಯಿಂದ ಹೇಳಿದೆ, ಮಾನಿನಿ, ತಾವು ಯಾರೆಂದು ನನಗೆ ತಿಳಿಯದು. ನನಗೆ ಈ ಜಗತ್ತಿನಲ್ಲಿ ನಡೆಯುತ್ತಿರುವ ಯಾವ ವಿದ್ಯಮಾನಗಳು ಮಾಹಿತಿಯೂ ಇಲ್ಲ. ನಾನು ನನ್ನ ಜೀವನ ದಿಕ್ಕುಗೆಟ್ಟಿರುವುದರಿಂದ ನನಗೆ ಏಕೆ ಹೀಗಾಯಿತು, ಮುಂದೆ ನನ್ನ ಬದುಕು ಹೇಗೆ ಎಂದು ಆಲೋಚಿಸುತ್ತಾ ಇದ್ದೆ. ನನಗೆ ಅರವಿಂದಾರ ಮುನಿಗಳ ದರ್ಶನವಾಯಿತು. ಅವರಿಂದ ನನ್ನ ಹೆತ್ತವರ ಅಂತ್ಯವಾಗಿದೆ ಎಂದು ತಿಳಿಯಿತು. ನನ್ನ ಸೋದರಿ ಸುದೆ ಅವಳ ಪೂರ್ವಜನ್ಮದ ಪುಣ್ಯ ಫಲವೋ ಏನೋ ಒಬ್ಬ ಬ್ರಾಹ್ಮಣ ಮನೆಯ ಕುಲವಧುವಾಗಿದ್ದಾಳೆ ಎಂದು ತಿಳಿಯಿತು. ನಾನು ಮುಂದೆ ಮಾಡಬೇಕಾದ ಕರ್ತವ್ಯದ ಬಗ್ಗೆ ಕೂಡ ಆಲೋಚಿಸಿದೆ. ಅದಕ್ಕೂ ಮುನಿಗಳು ನನಗೆ ಮಾರ್ಗ ತೋರಿಸಿಕೊಟ್ಟರು. ನಾನು ಗಂಗೆಯಲ್ಲಿ ದೈವಾಧೀನರಾದ ನನ್ನ ಹೆತ್ತವರಿಗೆ ಪಿಂಡವನ್ನು ಅರ್ಪಿಸಿ ನಂತರ ಹಿಮಾಲಯಕ್ಕೆ ಹೋಗಿ ಬಂದರೆ ನನ್ನ ಪಾಪಗಳು ಪರಿಹಾರವಾಗಿ ನಾನು ಮುಂದೆ ಮಾಡಬೇಕಾದ ಮಾರ್ಗಸೂಚಿ ದೊರೆಯುತ್ತದೆ ಎಂದು ನನಗೆ ಆಚಾರ್ಯರೇ ಹೇಳಿದರು. ಅದಕ್ಕಾಗಿಯೇ ನಾನು ಉತ್ತರ ಕಡೆಗೆ ಹೊರಟಿದ್ದೆ. ನಾನು ನನ್ನ ಅನುಜೆಯನ್ನು ಕಾಣಲು ಹೋದಾಗ ಅಲ್ಲಿ ನನಗೆ ತಿಳಿಯಿತು, ಶ್ರೇಷ್ಠ ವರ್ಣದವರಿಗೂ ಅಧಮ ವರ್ಣದವರಿಗೂ ಕಾದಾಟ ಪ್ರಾರಂಭವಾಗಿದೆ ಎಂದು. ಏಕೆ ಈ ಸಾವಿನ ಜೊತೆಯಲ್ಲಿ ಹೋರಾಟ, ಏತಕ್ಕೆ ಬದುಕಿನ ಸೂತ್ರದ ಜೊತೆಯಲ್ಲಿ ಶತ್ರುತ್ವ ಎನ್ನುವುದು ನನಗೆ ಹೊಳೆಯದೇ ಹೋಯಿತು. ನನಗೆ ಈ ಯುದ್ಧ ಕ್ರೌರ್ಯ ಯಾವುದೂ ಬೇಡವಾಗಿದೆ. ಇದಕ್ಕೆಲ್ಲ ಪರಿಹಾರ ಹುಡುಕಬೇಕಿದೆ. ಜಗತ್ತು ಶಾಂತ ಬದುಕನ್ನು ಕಂಡುಕೊಳ್ಳುವ ಉಪಾಯ ಮಾಡಬೇಕಿದೆ ಎಂದು ನಾನು ಏನೇನೋ ಮಾತನಾಡುತ್ತಲೇ ಇದ್ದೆ. ಅಷ್ಟರಲ್ಲಿ ಆ ಕನ್ಯೆ ನನ್ನ ಮಾತಿಗೆ ಅಡ್ಡಬದ್ದು ಹೇಳಿದಳು.
ಆಗಲೇ ದೊರೆತ ಪರಿಣಾಮವು ನೀರಿನಲ್ಲಿ ಹೋಮವೂ ಆಯಿತು, ಪ್ರಶಾಂತ ಸಾಗರ ಹೊತ್ತಿ ಉರಿಯಲು ಕಾರಣವೂ ಆಯಿತು ಎಂದು ಕಠಿಣವಾದ ಧ್ವನಿಯಲ್ಲಿ ಹೇಳಿದಳು. ನನಗೆ ಒಂದೂ ಅರ್ಥವಾಗಲಿಲ್ಲ ಎಂದು ಒಮ್ಮೆ ಮೈಮುರಿದು ಹೇಳಿದೆ. ಮಾನಿನಿ, ತಾವು ನನ್ನ ಕಟ್ಟುಗಳನ್ನು ಬಿಡಿಸಿದರೆ ನನಗೆ ಸ್ವಲ್ಪ ಆರಾಮ ಎನಿಸುತ್ತದೆ. ನಾನು ನಿಜಕ್ಕೂ ನಿರುಪದ್ರವಿ. ನಾನು ಈಗ ಶಸ್ತ್ರರಹಿತನೂ ಹೌದು ಎಂದು ಅವಳ ಕಡೆಗೆ ನೋಡುತ್ತಾ ಹೇಳಿದೆ. ಅವಳ ಮುಖ ಆ ಕತ್ತಲೆಯಲ್ಲಿ ಸ್ಪಷ್ಟವಾಗಿ ಕಾಣಲಿಲ್ಲ. ಅಲ್ಪ ಸ್ವಲ್ಪ ತಿಂಗಳ ಬೆಳಕಿನಲ್ಲಿ ನಾನು ಅವಳ ಮುಖದಲ್ಲಿ ಏನಿರಬಹುದು ಎಂದು ಊಹಿಸಿದ್ದು ಅವಳು ಯಾವುದೋ ಒಂದು ಆಘಾತಕ್ಕೆ ಒಳಗಾಗಿ ಕ್ರೌರ್ಯವನ್ನು ಧರಿಸಿದ್ದಾಳೆ ಎಂಬುದು. ಅವಳು ಸಣ್ಣಗೆ ಹೇಳಿದಳು, ನನ್ನ ಬಳಿ ಅಭಿನಯ ಬೇಡ. ಅವಳ ಮಾತು ಕೇಳಿದ ನನ್ನ ಹೃದಯ ಮತ್ತೆ ಕಳವಳಕ್ಕೆ ಈಡಾಯಿತು. ನಾನು ಅಭಿನಯಿಸುತ್ತಿಲ್ಲ ಮಾನಿನಿ ಎಂದು ದೃಢವಾದ ಮತ್ತು ಅಸಹನೆಯಿಂದ ಹೇಳಿದೆ. ಅವಳು ಎದ್ದು ನಿಂತು ಒಮ್ಮೆಲೆ ಅಬ್ಬರಿಸಿ ಹೇಳಿದಳು, ಸತ್ಯ ಹೇಳಿ ತಾವು, ನಿಮಗೆ ನನ್ನ ಈ ಬಂಧನದಿಂದ ಬಿಡಿಸಿಕೊಳ್ಳುವ ಸಾಮರ್ಥ್ಯ ಇಲ್ಲವೇ ಎಂದು ಕೇಳಿದಳು. ಇದೆ, ಆದರೆ ಉತ್ತಮ ವರ್ಣದ ಒಬ್ಬ ಯುವತಿಯ ಬಂಧನವನ್ನು ನಾನು ಬಿಡಿಸಿಕೊಂಡರೆ ನಾನು ತಮ್ಮ ಆತ್ಮಗೌರವಕ್ಕೆ ಧಕ್ಕೆ ತಂದಂತೆ ಆಗುತ್ತದೆ ಎಂದುಕೊಳ್ಳುತ್ತೇನೆ ಎಂದು ಹೇಳಿದೆ. ಅವಳ ಹೃದಯಕ್ಕೆ ನನ್ನ ಮಾತುಗಳು ನಾಟಲಿ ಎಂದು. ನನ್ನ ಆತ್ಮಗೌರವವನ್ನು ಉಳಿಸುವ ಪ್ರಯತ್ನವೋ ಇದು? ಅವಳು ವ್ಯಂಗ್ಯವಾಗಿ ನಕ್ಕಳು. ಹಾಗಾದರೆ ನಾನೀಗ ನನ್ನ ಖಡ್ಗದಿಂದ ನಿಮ್ಮ ಶಿರಸ್ಸನ್ನು ಛೇದಿಸಿ ಬಿಡುತ್ತೇನೆ ಎಂದು ಹೇಳಿ ತನ್ನ ಖಡ್ಗವನ್ನು ತನ್ನ ಕೈಗೆ ಎತ್ತಿಕೊಂಡಳು ಆ ಯುವತಿ. ಅವಳ ಆರ್ಭಟ ಮತ್ತು ಅವಳ ಕ್ರೌರ್ಯ ತುಂಬಿದ ಆ ಮುಖವನ್ನು ಅಸ್ಪಷ್ಟವಾಗಿ ಆದರೂ ಗಮನಿಸುತ್ತಾ ಇದ್ದ ನನಗೆ ನಿಜಕ್ಕೂ ಅವಳು ತನ್ನ ಖಡ್ಗದಿಂದ ನನ್ನ ತಲೆಯನ್ನು ಕಡಿದು ಹಾಕುತ್ತಾಳೆ ಅನ್ನುವ ಭಯ ಹುಟ್ಟಿತ್ತು. ನಾನು ಮಾಡಿದ ಅಪರಾಧವಾದರೂ ಏನು ಮಾನಿನಿ ಎಂದು ಬೇಡಿಕೊಂಡೆ. ನೀವು ಶೂದ್ರರು ಮನುವಿನ ಶಾಸ್ತ್ರಕ್ಕೆ ವಿರೋಧವಾಗಿ ನಡೆದುಕೊಂಡಿರಿ, ಕ್ಷತ್ರಿಯರಂತೆ ಅಧಿಕಾರ ನಡೆಸುವ ಇರಾದೆ ಮಾಡಿದಿರಿ. ಅಷ್ಟೇ ಅಲ್ಲ, ರಾಕ್ಷಸರೇ ಆದ ನಿಮ್ಮ ಜನಗಳ ಬೆಂಬಲದಿಂದ ಶ್ರೇಷ್ಠ ಕುಲಗಳ ಮೇಲೆ ದೌರ್ಜನ್ಯ ನಡೆಯುತ್ತಾ ಇದೆ. ಅದಕ್ಕಾಗಿ ಎಲ್ಲ ಮೂರು ವರ್ಣದ ನಾವು ಅಂತಿಮ ನಿರ್ಧಾರ ತೆಗೆದುಕೊಳ್ಳುವವರೆಗೆ ನಾವು ಎಷ್ಟು ಸಾಧ್ಯವೋ ಅಷ್ಟು ಶೂದ್ರರ ಅಂತ್ಯ ಮಾಡಲೇಬೇಕು, ಮಾಡುತ್ತಲೇ ಇರಬೇಕು ಎಂದು ತನ್ನ ತೀಕ್ಷ್ಣವಾದ ಧ್ವನಿಯಲ್ಲಿ ಹೇಳಿದಳು ಮಾನಿನಿ. ನನಗೆ ಅರ್ಥವಾಗುತ್ತಿಲ್ಲ ಮಾನಿನಿ, ತಾವು ಯಾರೆಂದು ನನಗೆ ಪರಿಚಯವನ್ನು ಸಹ ಹೇಳಿಕೊಳ್ಳಲಿಲ್ಲ, ನಾನು ಯಾರೆಂದೂ ಸಹ ತಾವು ಕೇಳಲಿಲ್ಲ. ಅದರ ಬದಲು ನೀವು ನನ್ನ ಮೇಲೆ, ನಮ್ಮ ಶೂದ್ರವರ್ಣದ ಮೇಲೆ ದ್ವೇಷ ಕಾರುವುದು ನನಗೆ ಸೂಕ್ತ ಎನಿಸುತ್ತಾ ಇಲ್ಲ ಎಂದು ನಾನು ಅವಳಿಗೆ ಹೇಳಿದೆ. ನನ್ನ ಮಾತುಗಳನ್ನು ಕೇಳಿದ ಅವಳು ಕೆರಳಿ ಕೆಂಡವಾದಳು. ನಿಮಗೆ ನನ್ನ ಪರಿಚಯ ಹೇಳಿಕೊಳ್ಳುವ ಯಾವ ಸಕಾರಣವೂ ಇಲ್ಲ. ಅಲ್ಲದೆ ತಾವು ಯಾರು ಎಂದು ಮತ್ತೆ ತಿಳಿದುಕೊಳ್ಳುವ ಅವಶ್ಯಕತೆಯೂ ನನಗಿಲ್ಲ. ಕಣ್ಣಿಗೆ ಕಾಣುವ ಹುಣ್ಣಿಗೆ ಕನ್ನಡಿ ಬೇಕೇ?
ತಾವು ಒಬ್ಬ ಶೂದ್ರ ರಾಕ್ಷಸರಾಗಿ ಪರಿವರ್ತನೆ ಹೊಂದಿದ್ದೀರಿ. ತಮಗೆ ಬ್ರಾಹ್ಮಣರ ಯಜ್ಞಯಾಗಾದಿಗಳನ್ನು ಕಂಡರೆ ಈರ್ಷ್ಯೆ. ಅದಕ್ಕಾಗಿಯೇ ತಾವುಗಳು ಬ್ರಾಹ್ಮಣರ ಮೇಲೆ ಮೋಸದ ಕದನ ಮಾಡುತ್ತಾ ಇದ್ದೀರಿ. ತಮ್ಮ ಮೇಲೆ ನಾನು ಇಷ್ಟು ಕರುಣೆ ತೋರಿಸಿದ್ದು ದೊಡ್ಡ ಮಾತೇ ಸರಿ, ಇರಲಿ ಎಚ್ಚರ ಎಂದು ಹೇಳಿದ ಅವಳು ತನ್ನ ಹೊರೆಯಿಂದ ಖಡ್ಗವನ್ನು ತೆಗೆದು ಝುಳುಪಿಸಿ ಮತ್ತೆ ತನ್ನ ಖಡ್ಗವನ್ನು ಒರೆಗೆ ಸೇರಿಸಿದಳು. ನಾನು ಅವಳಿಗೆ ಒಂದು ಪ್ರಶ್ನೆ ಕೇಳಿದೆ. ಈ ವರ್ಣಯುದ್ಧದಲ್ಲಿ ಶೂದ್ರರು ದಂಗೆ ಏಳುವಲ್ಲಿ ಉನ್ನತ ವರ್ಣದವರ ತಪ್ಪು ಏನೂ ಇಲ್ಲವೇ ಎಂದೆ ಶಾಂತನಾಗಿ. ಇಲ್ಲ, ಅದೇಗೆ ಮೇಲ್ವರ್ಣದವರ ತಪ್ಪಿದೆ ಎಂದು ಅವಳು ನನಗೆ ಮರುಪ್ರಶ್ನೆ ಹಾಕಿದಳು. ಜ್ಞಾನವನ್ನು ಸಂಪಾದನೆ ಮಾಡಿದವನು ಬ್ರಾಹ್ಮಣ ಎನಿಸಿಕೊಳ್ಳುತ್ತಾ ಇದ್ದ, ರಕ್ಷಣೆ ಮಾಡುವವನು ಕ್ಷತ್ರಿಯ ಎನಿಸಿಕೊಳ್ಳುತ್ತಾ ಇದ್ದ, ವ್ಯಾಪಾರಿಯು ವೈಶ್ಯ ಎನಿಸಿಕೊಳ್ಳುತ್ತಾ ಇದ್ದ. ಅದು ಪ್ರಾಚೀನ ಕಾಲದಿಂದ ನಡೆದುಕೊಂಡು ಬಂದ ನಮ್ಮ ನೆಲದ ಸಂಸ್ಕೃತಿ. ಹಾಗೆಂದು ಮನು ಸಹ ತನ್ನ ಸಂವಿಧಾನದಲ್ಲಿ ಬರೆದಿದ್ದಾನೆ. ಆದರೆ ಪ್ರತಿ ಮನ್ವಂತರಕ್ಕೂ ಮನು ಸಿದ್ಧಾಂತವನ್ನು ಬದಲ ಬದಲಾಯಿಸುತ್ತಾ ಬಂದಿರಿ. ಈ ಮನ್ವಂತರದಲ್ಲಿ ಮನು ಸಿದ್ಧಾಂತವು ಮೊದಲಿನ ಆಶಯಗಳಿಗೆ ವ್ಯತಿರಿಕ್ತವಾಗಿ ಬರೆಯಲ್ಪಟ್ಟಿದ್ದು ಮೇಲ್ ಮೇಲ್ವರ್ಣದ ಸ್ವಾರ್ಥ ಅಲ್ವೇ? ಜ್ಞಾನವನ್ನು ಪಡೆದ ಶೂದ್ರನಿಗೆ ಬ್ರಾಹ್ಮಣ ಪಟ್ಟ ಕೊಡುವುದನ್ನು ನಿಷೇಧಿಸಲಾಯಿತು. ಯುದ್ಧಗಳಲ್ಲಿ ತನ್ನ ಪರಾಕ್ರಮ ಮೆರೆದ ಶೂದ್ರನನ್ನು ಪ ಕ್ಷತ್ರಿಯ ಪದವಿ ಪಡೆಯಲು ತಡೆಯಲಾಯಿತು. ಅದು ಮನುಷ್ ಮನುವಿನ ಆಶಯವಾಗಿತ್ತೆ? ಸ್ತ್ರೀ ಸ್ವಾತಂತ್ರ್ಯವನ್ನು ಕಿತ್ತುಕೊಂಡಿದ್ದು ಸಮಂಜಸವೇ ಎಂದು ಕೇಳಿದೆ. ಅವಳು ಸ್ವಲ್ಪ ಹೊತ್ತು ಮೌನ ವಹಿಸಿದಳು. ನಂತರ ತುಂಬ ಆಲೋಚಿಸಿ ಹೇಳಿದಳು, ಮನುವಿನ ಕಳೆದ ಮನ್ವಂತರದಲ್ಲಿ ಮನು ಮಾನವತೆಯ ಆಧಾರದ ಮೇಲೆ ಬರೆದು ಇಟ್ಟಿದ್ದರು. ಆದರೆ ಕಾಲಘಟ್ಟ ಬದಲಾದಂತೆ ಜಗತ್ತೂ ಕೂಡ ಬದಲಾಯಿಸಿತು. ಎಲ್ಲರೂ ಜ್ಞಾನವನ್ನು ಗಳಿಸಿ ಬ್ರಾಹ್ಮಣರಾಗಲು ಹೊರಟರೆ, ಎಲ್ಲರೂ ವೀರರಾಗಿ ಶಸ್ತ್ರ ಹಿಡಿದು ಕ್ಷತ್ರಿಯರಾಗ ಬಯಸಿದರೆ ಮುಂದೆ ಜಗತ್ತಿಗೆ ಅನ್ನ ಬೆಳೆದು ಕೊಡುವವರು ಯಾರು? ಮಡಿಕೆ ಮಾಡಿಕೊಡುವವರು ಯಾರು? ಕೇಶಮುಂಡನ ಮಾಡುವವರು ಯಾರು? ಬಟ್ಟೆಗಳನ್ನು ಮಡಿ ಮಾಡುವವರು ಯಾರು? ಹಸುಗಳನ್ನು ಸಾಕಿ ಹಾಲು ಕೊಡುವವರು ಯಾರು? ಅದಕ್ಕಾಗಿ ಈ ಮನ್ವಂತರದಲ್ಲಿ ಮನುವಿನ ಶಾಸ್ತ್ರದಲ್ಲಿ ಕೆಲವು ಬದಲಾವಣೆ ಮಾಡಲಾಗಿದೆ. ಅದು ಸಮಾಜದ ಅಸಮತೋಲನ ನಿವಾರಿಸಲು ಮಾತ್ರ. ಇನ್ನು ಸ್ತ್ರೀ ಸ್ವಾತಂತ್ರ್ಯ ನಿಮಗೆ ತಿಳಿದಿದೆ ಎಂದುಕೊಂಡಿದ್ದೇನೆ. ಸೀತಾಮಾತೆಯನ್ನು ರಾವಣ ಅಪಹರಿಸಿದ್ದು, ದ್ರೌಪದಿಯ ಮಾನಭಂಗವಾಗಿದ್ದು, ಇಂಥ ಶ್ರೇಷ್ಠ ಕುಲದ ಶ್ರೇಷ್ಠ ಮನೆತನಗಳ ಹೆಣ್ಣು ಮಕ್ಕಳಿಗೆ ಇಂಥ ಗತಿ ಬಂದ ಮೇಲೆ ಇನ್ನು ಸಾಮಾನ್ಯರ ದುರ್ಬಲರ ಪಾಡೇನು? ಹೆಣ್ಣು ಗಂಡಸಿಗಿಂತ ಸಮಸಾಟಿ ಇಲ್ಲ ಎನ್ನುವ ಕಾರಣಕ್ಕೆ ಪುರುಷ ಅವಳನ್ನು ದ್ಯೂತದಲ್ಲಿ ಗೆದ್ದು ತನ್ನ ಭೋಗವಸ್ತುವನ್ನಾಗಿ ಮಾಡಿಕೊಳ್ಳಲು ತೊಡಗಿದ್ದ. ಅಪಹರಣ, ಆಕ್ರಮಣ, ಯುದ್ಧಗಳನ್ನು ಮಾಡಿ ಗೆದ್ದು ಸ್ತ್ರೀಯರನ್ನು ಹೊತ್ತೊಯ್ದ ಘಟನೆಗಳು ಎಷ್ಟು ನಡೆದಿವೆಯೋ ನಿಮಗೆ ಗೊತ್ತಿದೆಯೇ? ಅದಕ್ಕಾಗಿ ಈ ಮನ್ವಂತರದಲ್ಲಿ ಮನು ಸಂವಿಧಾನದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಲಾಯಿತು. ಅದು ಸಮಾಜದಲ್ಲಿ ವೃತ್ತಿಯ ಸಮತೋಲನ ಕಾಪಾಡಿಕೊಳ್ಳಲು ಹಾಗೂ ಸ್ತ್ರೀಯರ ರಕ್ಷಣೆ ಮಾಡಲು ಮಾತ್ರ. ಸ್ತ್ರೀ ಜನ್ಮಿಸಿದಾಗ ತಂದೆಯ ರಕ್ಷಣೆಯಲ್ಲೂ, ಮದುವೆಯಾದ ನಂತರ ಗಂಡನ ರಕ್ಷಣೆಯಲ್ಲೂ, ವಯಸ್ಸಾದ ಮೇಲೆ ಮಕ್ಕಳ ರಕ್ಷಣೆಯಲ್ಲೂ ಇರಬೇಕು ಎಂದು. ಆದರೆ ಏನಾಯಿತು?
ದುರಾಚಾರಿಗಳು ವರ್ಣ ವ್ಯವಸ್ಥೆಯ ಮೇಲೆ ಮಾಡಿದ ಸಂವಿಧಾನ ಬದಲಾವಣೆಯನ್ನು ತಮ್ಮ ಸ್ವಾರ್ಥಕ್ಕೆ ಬಳಸಿಕೊಂಡರು. ತಾನು ಕೂತು ಉಣ್ಣುವವನು ಶ್ರೇಷ್ಠ, ದುಡಿದು ಕೊಡುವವನು, ಸೇವೆ ಮಾಡುವವನು ಕನಿಷ್ಠ ಎಂದು. ಅದನ್ನು ಎಲ್ಲ ಬ್ರಾಹ್ಮಣರು ಮಾಡಿದ ದ್ರೋಹವಲ್ಲ. ಕೆಲವು ಜನ ಆ ನಿಯಮವನ್ನು ದುರುಪಯೋಗ ಪಡಿಸಿಕೊಂಡರೆ ಇಡೀ ಮೇಲ್ವರ್ಗದ ಎಲ್ಲರೂ ಅಪರಾಧಿಗಳೇ? ಅವರನ್ನು ಸೇರಿಸಿ ಎಲ್ಲ ಸವರ್ಣೀಯರ ಮೇಲೆ ಸೇಡು ತೀರಿಸಿಕೊಳ್ಳಲು ಹೋಗಿದ್ದು ಕಪಟ ಯುದ್ಧಗಳನ್ನು ಮಾಡಿದ್ದನ್ನು ಹೇಗೆ ಒಪ್ಪಿಕೊಳ್ಳಲು ಸಾಧ್ಯ? ಈಗ ಈ ವರ್ಣಯುದ್ಧಕ್ಕೆ ಈ ಭರತಖಂಡ ಹೊತ್ತಿ ಉರಿಯುತ್ತಾ ಇದೆ. ಇದಕ್ಕೆಲ್ಲ ಪರಿಹಾರ ಮಾಡಲು ಸಹ ಎರಡೂ ವರ್ಣಿಗಳ ಕೆಲವರು ತೊಡಕಾಗಿ ಪರಿಣಾಮ ಬೀರುತ್ತಾ ಇದ್ದಾರೆ. ಈಗ ಮೇಲ್ವರ್ಣದವರಿಗೆ ಶೂದ್ರರನ್ನು ತೆಗೆದುಹಾಕದೆ ವಿಧಿಯೇ ಇಲ್ಲ ಎಂದು ಹೇಳಿದ ಅವಳು ನನ್ನತ್ತ ನೋಡಿದಳು. ನಾನು ಥಟ್ಟೆಂದು ಹೇಳಿಬಿಟ್ಟೆ, ಇದಕ್ಕೆಲ್ಲ ಕಾರಣ ಯಾರೋ ಅವರೇ ಅದನ್ನು ಸರಿಪಡಿಸಬೇಕು. ಮೊದಲಿನಂತೆ ವರ್ಣಗಳ ನಡುವೆ ದ್ವೇಷವನ್ನು ಹುಟ್ಟುವಂತೆ ಮಾಡದೆ ಎಲ್ಲರಿಗೂ ಸಮಾನ ಸಾಮಾಜಿಕ ನ್ಯಾಯ ದೊರಕಿಸಲು ಪ್ರಜಾಪ್ರಭುಗಳು ಪ್ರಯತ್ನ ಮಾಡಬೇಕು. ಜಗತ್ತು ಶಾಂತಿ, ಸಮಾನತೆ ಮತ್ತು ಸೌಹಾರ್ದತೆಯಿಂದ ಬದುಕುವ ಮಾರ್ಗ ಕಂಡುಕೊಳ್ಳಬೇಕು. ಈ ರಕ್ತಪಾತ, ಹೋರಾಟ ಯಾರಿಗೆ ಬೇಕಾಗಿದೆ? ಈ ವರ್ಣಭೇದದ ವಿರುದ್ಧವಾಗಿಯೇ ನಿಯಮ ರೂಪಿಸಬೇಕು. ಅದನ್ನು ಬಿಟ್ಟು ತಮ್ಮ ಸ್ವಾರ್ಥವನ್ನೇ ಮೆರೆದರೆ ವರ್ಣಯುದ್ಧವೂ ನಡೆಯುತ್ತದೆ. ಜಾತಿ ಉಪಜಾತಿಗಳು ಸಹ ತಮ್ಮ ಉಳಿವಿಗಾಗಿ ಪರಸ್ಪರ ಮಾಡಿಕೊಳ್ಳುತ್ತಾ ಇದ್ದ ಒಂದು ನಿಯಮ ಅಷ್ಟೆ. ಈ ಕಥೆಯನ್ನು ಪ್ರತಿಲಿಪಿಯಲ್ಲಿಯೂ ಓದಬಹುದು. ಮುಂದಿನ ಅಧ್ಯಾಯ ನಾಳಿನ ಸಂಚಿಕೆಯಲ್ಲಿ ಪ್ರಸಾರವಾಗುತ್ತದೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.